ಹರೇ krishna. ಶ್ರೀಮದ್ ಭಗವದ್ಗೀತಾ ಅಧ್ಯಾಯ ಹದಿನಾರು, ದೈವಾಸುರ ಸಂಪದ ವಿಭಾಗ ಯೋಗ. ಭಗವಂತ ಶಿವನು ಪಾರ್ವತಿ ದೇವಿಗೆ ಶ್ರೀಮದ್ ಭಗವದ್ಗೀತೆಯನ್ನು ಪಠಣ ಮಾಡುವುದರಿಂದ ಲಭಿಸುವಂಥ ಫಲಗಳನ್ನು ವಿವರಿಸುತ್ತಾ ಈ ಕಥೆಯನ್ನು ಹೇಳಿದನು. ಒಂದಾನೊಂದು ಸಮಯದಲ್ಲಿ ಗುಜರಾತ್ ಪ್ರದೇಶದಲ್ಲಿ ಸೌರಾಷ್ಟ್ರ ಎನ್ನುವಂತಹ ರಾಜ್ಯ, ಮಹಾರಾಜ ಖಡ್ಗಬಾಹು ರಾಜನಾಗಿದ್ದ. ವೀರ ಶೂರ, ಭಗವಂತನ ಭಕ್ತ, ಎಲ್ಲ ಪ್ರಜೆಗಳನ್ನು ತುಂಬ ಸುಖಿಯಾಗಿ ಪಾಲನೆ ಮಾಡುತ್ತಿದ್ದ, ಧಾರ್ಮಿಕನಾಗಿದ್ದ. ಆದ್ದರಿಂದ ಅವನ ರಾಜ್ಯದಲ್ಲಿ ಸಕಲ ಐಶ್ವರ್ಯಗಳಿತ್ತು. ಸೈನ್ಯ, ಕುದುರೆಗಳು, ಆನೆಗಳು. ಅದರಲ್ಲಿ ಅವನಿಗೆ ತುಂಬ ಪ್ರೀತಿಯಾದಂಥ ಆನೆ, ಅದರ ಹೆಸರು ಅರಿಮರ್ದನ. ತುಂಬ ಚೆನ್ನಾಗಿ ಅದನ್ನು ಆರೈಕೆ ಮಾಡುತ್ತಿರುವ ಕಾರಣ ಅರಿಮರ್ದನ ಆನೆಗೆ ಸೊಕ್ಕು ತುಂಬ ಇತ್ತು. ಸೊಕ್ಕು ಉಕ್ಕಿ ಹರಿತಾ ಇತ್ತು. ಒಂದು ದಿವಸ ಯಾವುದೋ ಕಾರಣಕ್ಕೆ ಕೋಪಗೊಂಡು ಅರಿಮರ್ದನ ಆನೆ ತನ್ನ ಎಲ್ಲ ಆ ಆನೆ ಶಾಲೆಯನ್ನು ಎಲ್ಲ ಹೊಡೆದಾಕ್ತು, ಎಲ್ಲ ನುಚ್ಚು ನೂರು ಮಾಡಿ ಆಚೆ ಓಡಿತು. ಸಿಕ್ ಸಿಕ್ಕಿದ್ದು ಅಂಗಡಿಗಳು ಎಲ್ಲ ಬೀಳಿಸಿತು, ಮರಗಳನ್ನು ಬೀಳಿಸಿತು. ಹೀಗೆ ಎಲ್ಲ ಕಡೆ ಜನರಿಗೆ ಭಯಭೀತಿಯನ್ನು ತರ್ತಾ ಇತ್ತು. ಎಲ್ಲ ಪ್ರಜೆಗಳು, ಸೈನಿಕರು ಹೋಗಿ ರಾಜನಿಗೆ ಸುದ್ದಿ ಮುಟ್ಟಿಸಿದ್ರು. ಮಹಾರಾಜ ಖಡ್ಗಬಾಹು ಅವನು ಆನೆಗಳನ್ನು ಪಳಗಿಸುವಂತಹ ಕಲೆ ಹೊಂದಿದ್ದ. ಅದರಿಂದ ತುರಂತವಾಗಿ ಆನೆ ಇದ್ದ ಜಾಗಕ್ಕೆ ಓಡಿದ. ನೋಡ್ತಾ ಇದ್ದ ಹಾಗೆ ಆ ಆನೆ ಎಲ್ಲ ರೀತಿ ಛಿದ್ರ ಛಿದ್ರ ರಸ್ತೆಗಳನ್ನು ಮಾಡ್ತಾ ಇತ್ತು. ಸಮೀಪದಲ್ಲಿ ಒಂದು ಸರೋವರ ಇತ್ತು. ಅಲ್ಲಿ ಒಬ್ಬ ಬ್ರಾಹ್ಮಣ ತುಂಬ ಶಾಂತಿಯಿಂದ ತಪಸ್ಸೆ ಮಾಡ್ತಾ ಇದ್ದ. ಆ ಬ್ರಾಹ್ಮಣ ಶ್ರೀಮದ್ ಭಗವದ್ಗೀತೆಯ ಹದಿನಾರನೇ ಅಧ್ಯಾಯದ ಮೂರು ಶ್ಲೋಕಗಳನ್ನು ಶ್ರದ್ಧಾಭಕ್ತಿಯನ್ನು ಜಪಿಸಿದ. ಅನಂತರ ಸ್ನಾನ ಮಾಡಿ ಹೊರಗೆ ಬಂದು ಆನೆಯ ಕಡೆ ಹೋಗುತ್ತಿದ್ದ. ಅಲ್ಲಿರೋ ಜನರೆಲ್ಲರೂ ಕೂಡ ಎಚ್ಚರಗೊಳಿಸ್ತಾ ಇದ್ರು, ಹೇ ಬ್ರಾಹ್ಮಣ, ಅದು ಹೋಗ್ಬೇಡ, ಹುಚ್ಚಾನೆ ಹುಚ್ಚಾನೆ. ಆದರೆ ಬ್ರಾಹ್ಮಣ ಯಾವುದೇ ರೀತಿಯ ಭಯಭೀತವಿಲ್ಲದೆ ತನ್ನ ಪಾಡಿಗೆ ಹೋಗುತ್ತಿದ್ದ. ಅರಿಮರ್ದನ ಆನೆ ಅವನ ಎದುರು ಆಕ್ರಮಣ ಮಾಡ್ಲಿಕ್ಕೆ ಬಂದಾಗ ತುಂಬ ಶಾಂತಿಯಿಂದ ಈ ಬ್ರಾಹ್ಮಣ ಅದನ್ನು ಸ್ಪರ್ಶ ಮಾಡಿದ. ಸ್ಪರ್ಶ ಮಾಡಿದ ತಕ್ಷಣ ಆ ಆನೆಲಿದ್ದಂಥ ಎಲ್ಲ ಸಿಟ್ಟು, ಹುಚ್ಚುತನ ಎಲ್ಲ ಹೋಯಿತು. ತುಂಬ ಶಾಂತಿಯಿಂದ ಅದು ಕೆಳಗೆ ಕುಳಿತುಕೊಂಡಿತು. ಇದನ್ನೆಲ್ಲ ಕಂಡಂತಹ ರಾಜ ಆಶ್ಚರ್ಯಚಕಿತನಾದ. ತುರಂತವಾಗಿ ಹೋಗಿ ಆ ಬ್ರಾಹ್ಮಣನ ಕಾಲಿಗೆ ಬಿದ್ದು ನಮಸ್ಕರಿಸಿದ. ಇದು ಎಂತಹ ಶಕ್ತಿ, ಎಂತಹ ಕಲೆ ಇದು, ಇಂತಹ ಹುಚ್ಚಾನೆಯನ್ನು ನೀವು ಹೇಗೆ ಪಳಗಿಸಿದಿರಿ?
ಆಗ ಬ್ರಾಹ್ಮಣ ಅಂದ, ನಾನು ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ ಹದಿನಾರನೇ ಅಧ್ಯಾಯದ ಮೂರು ಶ್ಲೋಕಗಳನ್ನು ಪಠಣ ಮಾಡುತ್ತೇನೆ, ಅದರಿಂದ ಇಂತಹ ಶಕ್ತಿ ನನಗೆ ಬಂದಿದೆ. ಆಗ ಮಹಾರಾಜನು ಕೂಡ ಬೇಡಿಕೊಂಡ, ಹೇ ಬ್ರಾಹ್ಮಣ, ನನಗೂ ಕೂಡ ಭಗವದ್ಗೀತೆಯನ್ನು ಹೇಳಿಕೊಡು. ಹಾಗೆಯೇ ಬ್ರಾಹ್ಮಣನಿಂದ ಮಹಾರಾಜ ಖಡ್ಗಬಾಹು ಹದಿನಾರನೇ ಅಧ್ಯಾಯವನ್ನು ಸಂಪೂರ್ಣವಾಗಿ ಕಂಠಪಾಠ ಮಾಡಿಕೊಂಡ ಹಾಗೂ ಖುಷಿಯಿಂದ ಸಾವಿರ ಚಿನ್ನದ ನಾಣ್ಯಗಳನ್ನು ದಾನವಾಗಿ ಕೊಟ್ಟ. ಮಹಾರಾಜ ಶ್ರದ್ಧಾಭಕ್ತಿಯಿಂದ ಹದಿನಾರನೇ ಅಧ್ಯಾಯವನ್ನು ಕಂಠಪಾಠ ಮಾಡಿದ, ಪ್ರತಿನಿತ್ಯ ಪಠಿಸಿದ. ಅಂದರೆ ಕೆಲವು ದಿವಸಗಳ ನಂತರ ತನ್ನ ಸೈನಿಕರಿಗೆ ಅಂದ, ಆ ಆನೆಯನ್ನು ಮತ್ತೆ ಹೊರಗೆ ಬಿಡಿ, ನೋಡೋಣ ಅಂತ. ಎಲ್ಲರೂ ಎಚ್ಚರ ಮಾಡಿದ್ರು, ಬೇಡ ಬೇಡ, ಹೆಂಗೋ ಕೈಗೆ ಸಿಕ್ಕಾಕಿದೆ, ಕಟ್ಟಾಕಿದ್ದೀವಿ, ಮತ್ತೆ ಬಿಡೋದು ಬೇಡ. ರಾಜ ಅಂದ, ಇಲ್ಲ, ನೀವು ಬಿಡಬೇಕು ಅಂತ. ಹಾಗೆ ಆನೆಯನ್ನು ಹೊರ ಬಿಡಲಾಗತ್ತೆ. ರಾಜ ಮಹಾರಾಜ ಖಡ್ಗಬಾಹು ಹದಿನಾರನೇ ಅಧ್ಯಾಯನ ಪಠಣ ಮಾಡುತ್ತಾ ಆ ಆನೆಯ ಹತ್ರ ಹೋಗ್ತಾನೆ. ಮತ್ತೆ ಅವನು ಕೂಡ ಆನೆಯನ್ನು ಸ್ಪರ್ಶ ಮಾಡಿದಾಗ ಆನೆ ಶಾಂತವಾಗಿ ಕುಳಿತುಕೊಂಡಿತು. ಮಹಾರಾಜನಿಗೆ ಭಗವದ್ಗೀತೆಯ ಪಠಣದ ಶಕ್ತಿಯ ಅರಿವಿಕೆ ಸಂಪೂರ್ಣವಾಗಾಯಿತು, ಶ್ರದ್ಧೆ ಸಂಪೂರ್ಣವಾಗಿ ಮೂಡಿತು. ಅನಂತರ ಅವನು ತನ್ನ ರಾಜ್ಯವನ್ನು ತನ್ನ ಮಗನಿಗೆ ಸಮರ್ಪಣೆ ಮಾಡಿ ಅವನು ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿ ಸತತವಾಗಿ ಭಗವದ್ಗೀತೆಯ ಹದಿನಾರನೇ ಅಧ್ಯಾಯವನ್ನು ಪಠಿಸಿದ, ಸ್ಮರಣೆ ಮಾಡಿಕೊಂಡ, ಕೃಷ್ಣನ ಪ್ರಾರ್ಥನೆ ಮಾಡಿಕೊಂಡ. ಒಂದು ದಿವಸ ದೇಹ ತ್ಯಾಗ ಮಾಡಿ ಚತುರ್ಭುಜ ರೂಪವನ್ನು ಹೊಂದಿ ವೈಕುಂಠ ಲೋಕಕ್ಕೆ ಮರಳಿ ಹೋದ. ಹೇ ದೇವಿ, ಹೀಗೆ ಭಗವದ್ಗೀತೆಯನ್ನು ಪಠಣ ಮಾಡುವಂಥವರು ಸಕಲ ಶಕ್ತಿಗಳನ್ನು ಪಡೆಯುತ್ತಾರೆ ಹಾಗೂ ಭಗವಂತನ ಧಾಮಕ್ಕೆ ಹೋಗುತ್ತಾರೆ. ಹರೇ krishna.